ದೇವಿ ಪ್ರಪನ್ನಾರ್ತಿ ಹರೇ ಪ್ರಸೀದ ಪ್ರಸೀದ ಮಾತರ್ಜಗತೋಖಿಲಸ್ಯ ಪ್ರಸೀದ ವಿಶ್ವೇಶ್ವರಿ ಪಾಹಿ ವಿಶ್ವಂ ದೇವಿ ಚರಾಚರಸ್ಯ.
ನಿಮಗೆಲ್ಲ ದಕ್ಷ ಮಹಾರಾಜರ ಕುರಿತು ಗೊತ್ತೇ ಇದೆ. ಸಾಕ್ಷಾತ್ ಬ್ರಹ್ಮನ ಪುತ್ರನಾದ ದಕ್ಷ ಮಹಾರಾಜರು ನನ್ನ ಪೂರ್ವಜನ್ಮದ ತಂದೆ. ಅವರ ನೆಚ್ಚಿನ ಮಗಳಾದ ಸತಿಯೇ ನಾನು. ಈಗ ಪರ್ವತರಾಜನ ಮಗಳಾಗಿ ಪಾರ್ವತಿಯಾಗಿ ಜನಿಸಿದ್ದೇನೆ. ಶೈಲ ಎಂದರೆ ಪರ್ವತವೇ. ನನ್ನ ತಂದೆಗೆ ವಿರೋಧವಾಗಿ ನಾನು ಸಾಕ್ಷಾತ್ ಪರಶಿವನನ್ನೇ ನನ್ನ ಪತಿಯಾಗಿ ಪಡೆದಿದ್ದೆ. ನನ್ನ ಪತಿಯ ಸ್ಮಶಾನವಾಸ, ಭೂತಗಣ, ಬೂದಿ ಮೆತ್ತಿದ ದೇಹ ನನ್ನ ತಂದೆಗೆ ಸುತರಾಂ ಇಷ್ಟವಿರಲಿಲ್ಲ. ಎಷ್ಟಾದರೂ ರಾಜರಲ್ಲವೇ? ನಾನೂ ಕೂಡ ಗಂಡನ ಮನೆಯಲ್ಲಿ ರಾಣಿಯಂತೆ ಸುಖದ ಸುಪ್ಪತ್ತಿಗೆಯ ಮೇಲೆ ಮೆರೆಯಬೇಕೆಂಬ ಆಸೆ ನನ್ನ ತಂದೆಯದು. ನಾನು ಹುಟ್ಟಿರುವುದೇ ಮಹಾದೇವನಿಗಾಗಿ ಎಂದು ಹೇಗೆ ತಿಳಿಸಲಿ? ಕೊನೆಗೂ ನನ್ನ ತಪಸ್ಸು ಹಾಗೂ ಪ್ರೇಮವೇ ಗೆದ್ದಿತು. ನನ್ನ ತಂದೆ ದಕ್ಷ ಮಹಾರಾಜರು ಆಯೋಜಿಸಿರುವ ಮಹಾಯಜ್ಞಕ್ಕೆ ಆಮಂತ್ರಣವಿಲ್ಲದೆ ಪತಿಯ ವಿರೋಧದ ಮಧ್ಯೆ ನಾನು ಹೋಗಬಾರದಿತ್ತು. ಅಂದು ನನ್ನ ತಂದೆ ಮಹಾದೇವನಿಗೆ ಮಾಡಿರುವ ಅವಮಾನವನ್ನು ಸಹಿಸಲಾಗದೆ ಯಜ್ಞದ ಅಗ್ನಿಯಲ್ಲಿ ಹಾರಿ ನನ್ನ ಪ್ರಾಣವನ್ನು ತ್ಯಜಿಸಿಬಿಟ್ಟೆ. ಮುಂದೆ ಮಹಾದೇವನ ಘೋರ ದಕ್ಷ ಮಹಾರಾಜರಿಗೆ ಸಿಕ್ಕ ಶಿಕ್ಷೆ ಎಲ್ಲವೂ ದಾಖಲಾಗಿ ಪುರಾಣ ಪುಣ್ಯಕಥೆಗಳ ಮೂಲಕ ನಿಮ್ಮ ಮುಂದೆಯೇ ಇದೆ. ಸತಿಯ ಅಗಲಿಕೆಯಲ್ಲಿ ನೊಂದು ಘೋರ ತಪಸ್ಸಿನಲ್ಲಿ ಧ್ಯಾನದಲ್ಲಿ ಮುಳುಗಿದ್ದ ಪರಶಿವನನ್ನು ಎಚ್ಚರಿಸಲು ಮತ್ತೆ ಪಾರ್ವತಿಯಾಗಿ, ಪರ್ವತರಾಜನ ಮಗಳಾಗಿ, ಶೈಲಪುತ್ರಿಯಾಗಿ ಜನಿಸಿದ್ದೇನೆ. ನಾನು ಶಕ್ತಿ ಮತ್ತು ಸಾಹಸದ ಅವತಾರವಾಗಿ ನಿಮ್ಮೆಲ್ಲರನ್ನು ಆಶೀರ್ವದಿಸಲು ಬಂದಿದ್ದೇನೆ. ನನ್ನನ್ನು ಭಕ್ತಿಯಿಂದ ಆರಾಧಿಸಿದ್ದಲ್ಲಿ ನಾನು ಶಕ್ತಿ ಮತ್ತು ಸಾಹಸವನ್ನು ವರವಾಗಿ ನಿಮಗೆ ಕರುಣಿಸುತ್ತೇನೆ.
वन्दे वाञ्छितलाभाय चन्द्रार्धकृतशेखरां वृषारूढां शूलधरां शैलपुत्रीं यशस्विनीं। वन्दे वाञ्छितलाभाय चन्द्रार्धकृतशेखरां वृषारूढां शूलधरां शैलपुत्रीं यशस्विनीम्।
ನನ್ನ ಜನನದ ಉದ್ದೇಶ ನನಗೆ ಗೊತ್ತಿರಲಿಲ್ಲ. ಪೂರ್ವ ಜನ್ಮದ ಯಾವ ನೆನಪೂ ನನಗಿರಲಿಲ್ಲ. ಒಮ್ಮೆ ನಾರದ ಮುನಿಗಳು ಭೇಟಿಯಾಗಿ ಎಲ್ಲವನ್ನೂ ವಿಸ್ತಾರವಾಗಿ ತಿಳಿಸಿ ಹೇಳಿದಾಗ ಪರಶಿವನೆಡೆಗೆ ಬಾಲ್ಯದಿಂದಲೂ ಇದ್ದ ನನ್ನ ಆಕರ್ಷಣೆ ಹಾಗೂ ಆರಾಧನೆಯ ಗುಟ್ಟು ಆಗ ತಿಳಿಯಿತು. ಪರಶಿವನ ಆ ಘೋರ ಧ್ಯಾನವನ್ನು ಭಂಗ ಮಾಡಿ ನಾನೇ ನಿಮ್ಮ ಸತಿ ಎಂದು ಹೇಳುವುದು ಸುಲಭವಾಗಿರಲಿಲ್ಲ. ಅದಕ್ಕಾಗಿ ನಾರದ ಮುನಿಗಳು ಸೂಚಿಸಿದಂತೆ ನಾನು ಕೂಡ ಸಾವಿರಾರು ವರ್ಷಗಳ ಕಾಲ ಘನಘೋರ ತಪಸ್ಸನ್ನು ಮಾಡಬೇಕಾಯಿತು. ನನ್ನ ತಂದೆ ತಾಯಿಗೆ ಮಹಾದೇವನನ್ನು ಒಲಿಸಿಕೊಂಡು ತಪಸ್ಸಿಗೆ ತೆರಳುವುದಾಗಿ ತಿಳಿಸಿದಾಗ ಅವರು ವಿಚಲಿತಗೊಂಡರು. ನನ್ನ ಜನನದ ಉದ್ದೇಶವೇ ಮಹಾದೇವನನ್ನು ಧ್ಯಾನದಿಂದ ಹೊರತಂದು ನನ್ನನ್ನು ವಿವಾಹವಾಗುವ ಮೂಲಕ ಒಂದು ಬಲಶಾಲಿ ಸಂತಾನವನ್ನು ಪಡೆದು ಆ ಸಂತಾನದಿಂದ ತಾರಕಾಸುರನ ವಧೆಯಾಗಿ ಲೋಕಕ್ಕೆ ಕಲ್ಯಾಣವನ್ನುಂಟು ಮಾಡುವುದು ಎಂದು ಹೇಳಿದಾಗ ಅವರು ಆಶೀರ್ವದಿಸಿದರು. ನಿಷ್ಠಾವಂತ ಬ್ರಹ್ಮಚಾರಿಣಿಯಾಗಿ ಕಾಡು ಮೇಡುಗಳಲ್ಲಿ ಘನಘೋರ ತಪಸ್ಸನ್ನು ಆಚರಿಸಿದೆ. ಮೊದಲು ಕಂದಮೂಲ ತಿನ್ನುತ್ತಿದ್ದೆ, ನಂತರ ಹಣ್ಣು ಹಂಪಲಗಳನ್ನು ತಿನ್ನುತ್ತಿದ್ದೆ, ನಂತರ ಪರ್ಣಗಳನ್ನು ತಿನ್ನುತ್ತಿದ್ದೆ. ಪರ್ಣ ತಿನ್ನುವುದನ್ನು ತ್ಯಜಿಸಿದ ನಂತರ ಅಪರ್ಣಳೆಂದೆನಿಸಿಕೊಂಡೆ. ನಂತರ ಘನಘೋರ ತಪಸ್ಸು ಕೈಗೊಂಡೆ.
ನನ್ನ ತಪಸ್ಸಿನಿಂದ ದೇವಗಣ ಸಂತುಷ್ಟವಾಯಿತು. ಕಾಮದೇವನ ಸಹಾಯದಿಂದ ಹಾಗೂ ನನ್ನ ಘೋರ ತಪಸ್ಸಿನ ಆಭಾಸವಾಗಿ ಮಹಾದೇವ ತಮ್ಮ ತಪಸ್ಸಿನಿಂದ ಹೊರಬಂದರು. ತಮ್ಮ ಧ್ಯಾನದಲ್ಲಿ ನಾನೇ ಅವರ ಸತಿಯೆಂದು ತಿಳಿದ ನಂತರವೂ ಕೂಡ ನನ್ನನ್ನು ಛದ್ಮ ವೇಷದಲ್ಲಿ ಬಂದು ಪರೀಕ್ಷಿಸಿದರು. ನಂತರವೆಲ್ಲವೂ ಕಲ್ಯಾಣಮಯ. ನನ್ನನ್ನು ನೀವು ನವರಾತ್ರಿಯ ಎರಡನೆಯ ದಿನ ಪೂಜಿಸುತ್ತೀರಿ. ನಾನು ಪಾವಿತ್ರ್ಯತೆ, ಶಿಸ್ತು ಮತ್ತು ಆತ್ಮಸ್ಥಿರತೆಯನ್ನು ನಿಮಗೆ ವರವಾಗಿ ನೀಡುತ್ತೇನೆ.
पिण्डजप्रवरारूढा चण्डकोपास्त्रकैर्युता प्रसादं तनुते मह्यां चन्द्रघण्टेति विश्रुता।
ಪರಶಿವನಿಗೆ ಸತಿಯಾಗುವ ಸೌಭಾಗ್ಯ ಒದಗಿ ಬಂದ ಪುಣ್ಯ ದಿನವಿಂದು. ಪಾರ್ವತಿ ಪರಮೇಶ್ವರರ ವಿವಾಹಕ್ಕೆಂದು ಹಿಮರಾಜ್ಯ ವಿಜೃಂಭಣೆಯಿಂದ ಸಜ್ಜಾಗಿದೆ. ಎಲ್ಲೆಲ್ಲೂ ಸಡಗರ. ಮಹಾದೇವನನ್ನು ಸ್ವಾಗತಿಸಲೆಂದು ನನ್ನ ತಾಯಿ ಹಾಗೂ ಇನ್ನಿತರ ಬಾಂಧವರು ಸಜ್ಜಾಗಿ ದ್ವಾರ ಬಾಗಿಲಿನಲ್ಲಿ ನಿಂತಿದ್ದಾರೆ. ಶಿವ ಮತ್ತು ಶಿವನಗಣ ಆಗಮಿಸುತ್ತಿದ್ದಂತೆ ನನ್ನ ತಾಯಿ ಮೈನಾವತಿ ಮೂರ್ಛೆ ಹೋಗಿ ಬೀಳುತ್ತಾರೆ. ಶಿವನ ಬಾಹ್ಯ ಸೌಂದರ್ಯ, ಶಿವನೊಂದಿಗೆ ಬರುತ್ತಿರುವ ಭೂತಗಣ ಇದೆಲ್ಲವನ್ನು ನೋಡಿ ನನ್ನ ತಾಯಿ ಗಾಬರಿಯಾಗಿದ್ದಾರೆ. ಶಿವ ನಿರ್ಮೋಹಿ. ವಿವಾಹದಂಥ ವಿಶೇಷ ದಿನವಾದರೇನು, ಸಾಮಾನ್ಯ ದಿನಗಳಾದರೇನು, ಬಾಹ್ಯ ಸೌಂದರ್ಯದ ಗೊಡವೆಗೆ ಹೋಗಲಾರ ಪರಮಾತ್ಮ. ನಾನು ಅವರ ಆತ್ಮ ಸೌಂದರ್ಯವನ್ನು ಮೆಚ್ಚಿದವಳು. ನನ್ನ ತಂದೆ ತಾಯಿಯ ಆಸೆಯಂತೆ ಶಿವ ಎಂದಾದರೂ ವರನ ಉಡುಪು ಹಾಗೂ ಅಲಂಕಾರದಲ್ಲಿ ಕಾಣಬೇಕಾಗಿದೆ. ಹಾಗಾಗಿ ನಾನೇ ಒಂದು ಉಪಾಯವನ್ನು ಮಾಡಿದೆ. ಶಿವನ ಮನವೊಲಿಸಲೆಂದೇ ಈ ಚಂದ್ರಘಂಟ ಅವತಾರವನ್ನು ತಾಳಿದೆ. ಇದರಿಂದ ಪ್ರೇರಣೆಗೊಂಡ ಶಿವನೂ ಕೂಡ ಸುಂದರ ಶಿವನಾಗಿ ಬದಲಾದ. ಶಿವನ ಈ ಸುಂದರವಾದ ಅವತಾರವನ್ನು ಕಲ್ಯಾಣ ಸುಂದರವೆಂದು ಕರೆಯುತ್ತಾರೆ. ಸೋಮಶೇಖರನ ಮಡದಿಯಾದ ನಾನು ಕೂಡ ಸೋಮನನ್ನು ನನ್ನ ಕಿರೀಟದಲ್ಲಿ ಧರಿಸಿ ದೇವಿ ಚಂದ್ರಘಂಟಳಾಗಿ ನಿಮ್ಮಿಂದ ನವರಾತ್ರಿಯ ಮೂರನೆಯ ದಿನ ಪೂಜಿಸಲ್ಪಡುತ್ತೇನೆ. ಚಂದ್ರಘಂಟ ರೂಪಿಯಾದ ನಾನು ಯುದ್ಧಕ್ಕಾಗಿಯೂ ಸದಾ ಸಿದ್ಧಳಿದ್ದೇನೆ. ದಶಭುಜ ಧಾರಿಣಿಯಾದ ನಾನು ಅಸುರರನ್ನು ಸಂಹರಿಸಿದ್ದೇನೆ. ನಾನು ಶೌರ್ಯ, ಮನಃಶಾಂತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಪ್ರತೀಕವಾಗಿದ್ದೇನೆ.
सुरासम्पूर्णकलशं रुधिराप्लुतमेव च दधाना हस्तपद्माभ्यां कूष्माण्डा शुभदास्तु मे। सुरासम्पूर्णकलशं रुधिरा।
ನಾನು ಕೂಷ್ಮಾಂಡ. ಸೃಷ್ಟಿಯಾಗುವುದಕ್ಕೂ ಮುನ್ನ ಎಲ್ಲೆಡೆ ಅಂಧಕಾರ ಆವರಿಸಿದಾಗ ನನ್ನ ದೈವಿಕ ನಗುವಿನಿಂದ ಜಗತ್ತನ್ನು ಸೃಷ್ಟಿಸಿದವಳು ನಾನು. ಕು ಎಂದರೆ ಸ್ವಲ್ಪ, ಊಷ್ಮ ಎಂದರೆ ಉಷ್ಣತೆ ಅಥವಾ ಶಕ್ತಿ, ಅಂಡ ಎಂದರೆ ಮೊಟ್ಟೆ ಅಥವಾ ಬ್ರಹ್ಮಾಂಡ. ಬ್ರಹ್ಮಾಂಡದಲ್ಲಿ ಜೀವಿಗಳ ಸೃಷ್ಟಿ, ಪಾಲನೆ, ಲಯಕ್ಕಾಗಿ ತ್ರಿಮೂರ್ತಿ ತ್ರಿದೇವಿಗಳನ್ನು ಸೃಷ್ಟಿಸುವುದರ ಮೂಲಕ ಜಗತ್ತಿನ ಜೀವಸಂಕುಲಕ್ಕೆ ಚಾಲನೆ ಕೊಟ್ಟವಳು ನಾನು. ಬ್ರಹ್ಮಾಂಡದ ಪ್ರತಿ ಮಹಿಳೆಯೂ ನಾನೇ ಆಗಿದ್ದೇನೆ. ಜನ್ಮದಾತೆಯರಾದ ನೀವು ಕೂಡ ಸೃಷ್ಟಿಯ ಚಾಲನೆಯಲ್ಲಿ ಪಾಲುದಾರರು. ನಿಮ್ಮನ್ನು ಗೌರವಿಸಿದ ಜಗತ್ತು ಉದ್ಧಾರವಾಗುವುದು, ಅವಮಾನಿಸಿದರೆ ನಾಶವಾಗುವುದು. ಸೂರ್ಯನ ಅಧಿಪತಿಯೂ ನಾನೇ. ಆರೋಗ್ಯ, ಸಂಪತ್ತು, ಜ್ಞಾನ ಮತ್ತು ಸಂತೋಷವನ್ನು ಕರುಣಿಸುತ್ತೇನೆ. ಅಡೆ ತಡೆಗಳ ನಿವಾರಕಿ ನಾನು. ಅಷ್ಟಭುಜ ಧಾರಿಣಿಯಾದ ನನ್ನನ್ನು ನೀವು ನವರಾತ್ರಿಯ ನಾಲ್ಕನೆಯ ದಿನ ಪೂಜಿಸಿ ಪ್ರಸನ್ನರಾಗುತ್ತೀರಿ.
सिंहासनगता नित्यं पद्माश्रितकरद्वया शुभदास्तु सदा देवी स्कन्दमाता यशस्विनी।
ದೇವತೆಗಳ ಆಜ್ಞೆಯಂತೆ ಪ್ರೇಮದ ದೇವ ಮನ್ಮಥ ಶಿವನ ಘೋರ ತಪಸ್ಸನ್ನು ಭಂಗ ಮಾಡಿದನು. ನಿಯತಿಯಂತೆ ಧ್ಯಾನದಿಂದ ಹೊರಬಂದು ಶಿವ ನನ್ನೆಡೆಗೆ ಆಕರ್ಷಿತರಾದರು. ಆ ಸಂದರ್ಭದಲ್ಲಿ ಶಿವನ ಮೂರನೆಯ ಕಣ್ಣಿನಿಂದ ಹರಿದು ಬಂದ ಜ್ವಾಲೆ ನನ್ನ ಪ್ರೇಮದ ಆಕರ್ಷಣೆಗೆ ಒಳಗಾಗಿ ಒಂದು ಅಗ್ನಿಯ ಬೀಜವಾಗಿ ಪರಿವರ್ತನೆಗೊಂಡಿತು. ಆ ತಾಪವನ್ನು ಸಾಕ್ಷಾತ್ ಅಗ್ನಿದೇವನೂ ಸಹಿಸಲು ಆಗದೆ ಗಂಗಾ ಮಾತೆಗೆ ಆ ಬೀಜವನ್ನು ಶಾಂತಗೊಳಿಸಲು ಕೇಳಿಕೊಂಡಾಗ ಆಕೆಯಿಂದಲೂ ಆ ಬೀಜ ಶಾಂತವಾಗಲಿಲ್ಲ. ಗಂಗಾ ಮಾತೆ ಅದನ್ನು 6 ಜನ ಸಹೋದರಿಯರಿಗೆ ವಹಿಸಿ ಅದರ ಪೋಷಣೆ ಮಾಡುವಂತೆ ಕೇಳಿಕೊಂಡಳು. ಆ 6 ಜನ ಸಹೋದರಿಯರನ್ನು ಕೃತಿಕಾ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ದಿನ ಕಳೆದಂತೆಲ್ಲ ಆ ಬೀಜವು ಒಂದು ಸುಂದರ ಬಾಲಕನ ರೂಪ ಪಡೆದು ತಾರಕಾಸುರನ ವಧೆಗೆ ಸಿದ್ಧವಾಯಿತು.
ಕೃತಿಕೆಯರ ಲಾಲನೆ ಪಾಲನೆಯಲ್ಲಿ ಬೆಳೆದ ಬಾಲಕ ಕಾರ್ತಿಕೇಯನಾದ. ಈತನನ್ನು ಸ್ಕಂದಪುತ್ರನೆಂದಲೂ ಕರೆಯಲಾಗುತ್ತದೆ. ಸ್ಕಂದ ಎಂದರೆ ಹರಿವುದು ಎಂದರ್ಥ. ಶಿವನ ಮೂರನೆಯ ಕಣ್ಣಿನಿಂದ ಅಗ್ನಿಯ ರೂಪದಲ್ಲಿ ಹರಿದು ಬಂದುದಕ್ಕಾಗಿ ಆತ ಸ್ಕಂದನಾದ. ನಾನು ಶಿವನ ಸತಿಯಾಗಿದ್ದರಿಂದ ಸ್ಕಂದ ನನಗೆ ಮಗನಾದ. ಅದಕ್ಕೆ ನಾನು ಸ್ಕಂದಮಾತ. ನಾನು ಜ್ಞಾನ, ಧರ್ಮ ಮತ್ತು ಸಹಾನುಭೂತಿಗಾಗಿ ಪೂಜಿಸಲ್ಪಡುತ್ತೇನೆ. ನನ್ನನ್ನು ನೀವೆಲ್ಲ ನವರಾತ್ರಿಯ ಐದನೆಯ ದಿನ ಪೂಜಿಸುತ್ತೀರಿ.
चन्द्रहासोज्ज्वलकरा शार्दूलवरवाहना कात्यायनी शुभं दद्या देवी दानवघातिनी। चन्द्रहासोज्ज्वलकरा शार्दूलवरवाहना कात्यायनी शुभं दद्या।
ಕಾತ್ಯಾಯನ ಎಂಬ ಋಷಿಯು ಜಗನ್ಮಾತೆಯ ಪರಮ ಭಕ್ತರಾಗಿದ್ದರು. ನಾನು ಅವರ ಪುತ್ರಿಯಾಗಿ ಜನಿಸಬೇಕೆಂದು ತಪಗೈಯುತ್ತಿದ್ದರು. ಆ ಸಂದರ್ಭದಲ್ಲಿ ಮಹಿಷಾಸುರನೆಂಬ ಅಸುರನ ಆರ್ಭಟ ಮಿತಿಮೀರಿ ಲೋಕದಲ್ಲಿ ಅಶಾಂತಿ ಮತ್ತು ಅಹಿಂಸೆ ನೆಲೆ ಮಾಡಿತ್ತು. ದೇವತಾಗಣ ಎಷ್ಟೇ ಆತನನ್ನು ಸೋಲಿಸಲು ಪ್ರಯತ್ನಿಸಿದರೂ ಅದು ಫಲಕಾರಿಯಾಗಲಿಲ್ಲ. ಆ ಸಂದರ್ಭದಲ್ಲಿ ಎಲ್ಲರೂ ನನ್ನನ್ನು ಪ್ರಾರ್ಥಿಸಲಾಗಿ ನಾನು ಕಾತ್ಯಾಯನ ಋಷಿಯ ಮಗಳಾಗಿ ಮಹಿಷಾಸುರನ ಸಂಹಾರಕ್ಕೆ ಜನ್ಮ ತಾಳಿದೆ. ಋಷಿ ಕಾತ್ಯಾಯನನ ಮಗಳಾಗಿದ್ದರಿಂದ ನಾನು ಕಾತ್ಯಾಯನಿ ಎಂದು ಕರೆಯಲ್ಪಟ್ಟೆ. ಒಮ್ಮೆ ನನ್ನನ್ನು ಚಂಡಮುಂಡ ಎಂಬಿರುವ ಮಹಿಷಾಸುರನ ದೂತರು ನೋಡಿದರು. ಸೌಂದರ್ಯವತಿಯಾದ ನಾನು ಮತ್ತು ಅವರ ರಾಜ ತ್ರಿಲೋಕಾಧಿಪತಿಯ ವಿವಾಹವಾದರೆ ಅದೊಂದು ಅದ್ಭುತ ಕಲ್ಯಾಣವೆಂದೆನಿಸಿಕೊಳ್ಳುವುದು ಎಂದು ಭಾವಿಸಿ ಆ ವಿಷಯವನ್ನು ಮಹಿಷಾಸುರನಿಗೆ ತಲುಪಿಸಿದರು. ನಂತರ ತನ್ನ ಆಪ್ತ ದೂತನಾದ ಡುಂಡುಮಿಯನ್ನು ನನ್ನ ಬಳಿಗೆ ಕಳುಹಿಸಿ ಮಹಿಷಾಸುರನು ತನ್ನ ಪರಾಕ್ರಮದ ಮತ್ತು ದೇವತೆಗಳನ್ನೆಲ್ಲ ಸೋಲಿಸಿ ತ್ರಿಲೋಕಾಧಿಪತಿಯಾಗಿ ಮೆರೆಯುತ್ತಿದ್ದ ಕಥೆಗಳನ್ನು ಹೇಳಿಸಿದ. ಸಂಹಾರದ ಸಮಯ ಹತ್ತಿರ ಬಂದಿದ್ದಕ್ಕೆ ನನಗೆ ಆನಂದವಾಯಿತು. ಎಲ್ಲ ಕತೆ ಕೇಳಿದ ನಾನು ಡುಂಡುಮಿಯ ಮುಂದೆ ಒಂದು ಷರತ್ತನ್ನಿಟ್ಟೆ. ನೀನು ಹೇಳಿದ್ದು ಸರಿಯಾಗೇ ಇದೆ. ಆದರೆ ನನ್ನೊಂದಿಗೆ ವಿವಾಹವಾಗುವ ಮೊದಲು ನನ್ನನ್ನು ಯುದ್ಧದಲ್ಲಿ ಸೋಲಿಸಬೇಕು ಎಂದು ಹೇಳಿದೆ.
ಇದನ್ನು ಕೇಳಿದ ಡುಂಡುಮಿ ನಗತೊಡಗಿದ. ತ್ರಿಲೋಕಾಧಿಪತಿಗೆ ಸವಾಲೇ, ಒಂದು ಹೆಣ್ಣಿನೊಂದಿಗೆ ಯುದ್ಧವೇ ಎಂದು ಕೇಕೆ ಹಾಕಿ ನಗುತ್ತಲೇ ನನ್ನ ಈ ಸಂದೇಶವನ್ನು ಮಹಿಷಾಸುರನ ಬಳಿ ಹೋಗಿ ಹೇಳಿದ. ಇದನ್ನು ಕೇಳಿದ ಮಹಿಷಾಸುರನು ನಕ್ಕಿರಬೇಕು. ಆ ಮೂರ್ಖನಿಗೇನು ಗೊತ್ತು ನಾನು ಯಾರು ಎಂದು. ಯುದ್ಧ ಆರಂಭವಾಯಿತು. ಯುದ್ಧದಲ್ಲಿ ಅನೇಕ ರಕ್ಕಸರನ್ನು ಸಂಹರಿಸಿದೆ. ಚಂಡ, ಮುಂಡ, ರೂರು ಮತ್ತು ರಕ್ತಬೀಜಾಸುರರ ಅಂತ್ಯದ ಸಮಯ ಇನ್ನೂ ಬಂದಿರಲಿಲ್ಲ. ಮಹಿಷನ ಅವತಾರದಲ್ಲಿ ಪ್ರತ್ಯಕ್ಷನಾದ ಮಹಿಷಾಸುರನ ಬೆನ್ನ ಮೇಲೇರಿ ಕುಳಿತೆ. ನನ್ನನ್ನು ಅಲುಗಾಡಿಸಲೂ ಆಗಲಿಲ್ಲ ಮಹಿಷನಿಗೆ. ಮಹಿಷನ ಕತ್ತನ್ನು ಕಾಲಿನಿಂದ ಹಿಡಿದು ತ್ರಿಶೂಲದಿಂದ ಚುಚ್ಚಿ ಸಂಹರಿಸಿದೆ. ದೇವತೆಗಳೆಲ್ಲ ಪ್ರಸನ್ನರಾದರು. ದೇವಿ ಕಾತ್ಯಾಯನಿಯನ್ನು ನವರಾತ್ರಿಯ ಆರನೆಯ ದಿನ ಪೂಜಿಸುವ ನಿಮಗೆ ದಿವ್ಯವಾದ ಜ್ಞಾನ ಮತ್ತು ಶಕ್ತಿಯನ್ನು ನೀಡುತ್ತೇನೆ. ನಾನು ಕಾಳಿ. ನನ್ನ ಈ ಭಯಾನಕವಾದ ಅವತಾರವನ್ನು ಕಂಡರೆ ದುಷ್ಟರು ನಡುಗುತ್ತಾರೆ, ಶಿಷ್ಟರು ಪೂಜಿಸುತ್ತಾರೆ. ದುರ್ಜನರಿಗೆ ಕಾಳಿಯಾದರೆ ಸಜ್ಜನರ ಪಾಲಿಗೆ ನಾನು ಶುಭಂಕರಿ. ಶುಂಭ ನಿಶುಂಭರ ಅಸುರ ಸಹೋದರನನ್ನು ಸಂಹರಿಸಿದ್ದಕ್ಕೆ ಸೇಡು ತೀರಿಸಿಕೊಳ್ಳಲು ದೇವತೆಗಳಿಗೆಲ್ಲ ಸದಾ ತೊಂದರೆ ಕೊಡುತ್ತಿದ್ದ ಸಮಯವದು. ಚಂಡಮುಂಡ, ಶುಂಭ ನಿಶುಂಭ, ರೂರು ಮತ್ತು ರಕ್ತಬೀಜಾಸುರರೆಲ್ಲ ಸೇರಿ ತ್ರಿಲೋಕದಲ್ಲಿ ಅಶಾಂತಿ ಮತ್ತು ಅಹಿಂಸೆಯನ್ನು ಹರಡಿ ತಾಂಡವವಾಡುತ್ತಿದ್ದರು. ಆಗ ದೇವತೆಗಳೆಲ್ಲ ಸೇರಿ ದುರ್ಗೆಗೆ ಪ್ರಾರ್ಥಿಸಿದ ಪರಿಣಾಮ ದೇವಿ ಕೌಶಿಕಿಯ ಅವತಾರವಾಯಿತು. ರಕ್ತಬೀಜಾಸುರನ ಸಂಹಾರಕ್ಕೆಂದು ದೇವಿ ಕೌಶಿಕಿಗೆ ಸಹಾಯ ಮಾಡೆಯೆಂದೇ ನನ್ನ ಅವತಾರವಾಯಿತು. ಒಂದು ತೊಟ್ಟು ರಕ್ತ ಭೂಮಿಗೆ ತಾಗಿದರೂ ಸಾಕು, ಅಸುರ ರೂಪ ತಾಳಿ ಮದವೇರಿ ಕುಣಿಯುವ ಆ ದುಷ್ಟನ ರಕ್ತವೇ ಭೂಮಿಗೆ ತಾಗದಂತೆ ಘಟಘಟನೆ ಕುಣಿದು ರಕ್ತಬೀಜಾಸುರನ ಅಂತ್ಯಕ್ಕೆ ಕಾರಣವಾದವಳು ನಾನು.
ರಕ್ತಬೀಜಾಸುರನಂಥ ಸಂತತಿಗಳು ನಾಶವಾದವು ಎಂದು ಭಾವಿಸುವುದೇ ಮೂರ್ಖತನ. ಯುಗ ಯುಗಕ್ಕೂ ಆತನ ಸಂತತಿಗಳು ಕೋಟಿಯಾಗಿವೆ. ಗೋಮುಖ ವ್ಯಾಘ್ರನಂತೆ ನಿಮ್ಮ ಸುತ್ತಲೂ ಇರುವ ಅಸುರರ ಸಂಹಾರಕ್ಕೆ ನೀವೂ ಕಾಳಿಯಾದರೆ ಮಾತ್ರ ಉಳಿಗಾಲ. ಶೈಲಪುತ್ರಿಯ ರೂಪದಲ್ಲಿ ಸಂಸ್ಕಾರವಂತ ಮಗಳಾದ ನಾನು, ಚಂದ್ರಘಂಟ ರೂಪದಲ್ಲಿ ಧರ್ಮಪತ್ನಿಯಾದ ನಾನು, ಸ್ಕಂದ ಮಾತೆಯ ಅವತಾರದಲ್ಲಿ ಮಮತೆಯನ್ನು ಧಾರೆಯೆರೆದ ನಾನು ಸಂದರ್ಭ ಬಂದಾಗ ಕಾಳಿಯೂ ಆಗಿದ್ದೇನೆ. ನಿಮ್ಮಲ್ಲಿಯೂ ನಾನು ಅಡಗಿದ್ದೇನೆ. ಅಸಹಾಯಕರಾಗದಿರಿ. ನಿರ್ಭೀತಿಯ ಬದುಕು ನಿಮ್ಮದಾಗಲಿ. ಅಭಯದಾತೆ ನಾನು. ನನ್ನನ್ನು ಆರಾಧಿಸುವ ನಿಮಗೆ ಅಭಯವನ್ನು ಕರುಣಿಸುತ್ತೇನೆ.
श्वेते वृषे समारूढा श्वेताम्बरधरा शुचिः। महागौरी शुभं दघान् महादेव प्रमोददा।
ಅತ್ಯಂತ ಹೊಳಪುಳ್ಳ ಆಕರ್ಷಕ ಸೌಂದರ್ಯ ಮತ್ತು ಪರಿಪೂರ್ಣತೆಯನ್ನು ಹೊಂದಿರುವ ನಾನು ಮಹಾಗೌರಿ. ಗೌರಿ ಎಂದರೆ ಸಂಸ್ಕೃತದಲ್ಲಿ ಹೊಳಪು ಎಂದರ್ಥ. ನಾನು ಮಹಾದೇವನಿಗಾಗಿ ಘೋರ ತಪಸ್ಸು ಮಾಡಿದ ಬ್ರಹ್ಮಚಾರಿಣಿಯ ಅವತಾರದ ನೆನಪು ನಿಮಗಿದೆ ಎಂದು ಭಾವಿಸುತ್ತೇನೆ. ಕಡು ಬಿಸಿಲು, ಬಿರುಗಾಳಿ, ಮಳೆಗೆ ನನ್ನ ತ್ವಚೆ ಮಂಕಾಗಿ ನಿರ್ಜಲ ತಪಸ್ಸಿನ ಪರಿಣಾಮ ಕೃಶವಾಗಿ ಹೋಗಿದ್ದ ಸಂದರ್ಭದಲ್ಲಿ ಪರಶಿವನು ತನ್ನ ಜಟೆಯ ಮೇಲೆ ಅಲಂಕೃತವಾದ ಗಂಗೆಗೆ ನನ್ನ ಹೊಂಬಣ್ಣ, ಶಕ್ತಿ ಮತ್ತು ಕಾಂತಿಯನ್ನು ಮರಳಿ ನೀಡುವಂತೆ ಕೋರುತ್ತಾರೆ. ಅವರ ನಿರ್ದೇಶನದಂತೆ ನಾನು ಗಂಗೆಯಲ್ಲಿ ಮೀಂದೇಳಲು ನನ್ನ ಕಾಂತಿ ಮರಳಿ ಪಡೆದು ಮಹಾಗೌರಿಯ ಅವತಾರದಲ್ಲಿ ಪೂಜಿಸಲ್ಪಡುತ್ತೇನೆ. ತಮ್ಮಲ್ಲಿ ಅಡಗಿರುವ ಸಹಜ ಸೌಂದರ್ಯ ಮತ್ತು ಪರಿಪೂರ್ಣತೆಯನ್ನು ಪರಿಚಯಿಸುತ್ತೇನೆ. ಹೆಣ್ಣಿನ ಸಹಜ ಸೌಂದರ್ಯ ಆಕೆಯ ಸಹನೆ, ಪ್ರೀತಿ ಹಾಗೂ ಕರುಣೆಯ ಪ್ರತೀಕ. ಆಕೆ ಸದಾ ತನ್ನ ನಗುವೆಂಬ ಆಭರಣದಿಂದ ಅಲಂಕೃತಳಾಗಿರಬೇಕು. ಬ್ರಹ್ಮಾಂಡದ ಪ್ರತಿ ಮಹಿಳೆಯಲ್ಲೂ ಆ ತೇಜಸ್ಸು ಹೊರಹೊಮ್ಮಲಿ. ನೀವೆಲ್ಲ ಮಹಾಗೌರಿಯರಾಗಿ ನಿಮ್ಮ ಕಾಂತಿಯಿಂದ ಜಗತ್ತನ್ನು ಬೆಳಗಿ.
सिद्धगन्धर्वयक्षाघैर्सुरैरमरैरपि सेव्यमाना सदा भूयात्।
ಬ್ರಹ್ಮಾಂಡವು ಸಂಪೂರ್ಣವಾಗಿ ಕತ್ತಲೆಯಿಂದ ತುಂಬಿದ್ದ ಬೃಹತ್ ಶೂನ್ಯವಾಗಿದ್ದ ಸಮಯದಲ್ಲಿ ಯಾವಾಗಲೂ ಅಸ್ತಿತ್ವದಲ್ಲಿರುವ ದೈವಿಕ ಬೆಳಕಿನ ಕಿರಣವು ಎಲ್ಲೆಡೆ ಹರಡಿ ಶೂನ್ಯದ ಪ್ರತಿಯೊಂದು ಮೂಲೆಯೂ ನನ್ನ ನಗುವಿನಿಂದ ಬೆಳಗಿತು. ಬ್ರಹ್ಮಾಂಡದ ಸೃಷ್ಟಿ, ಪಾಲನೆ ಮತ್ತು ಲಯಕ್ಕಾಗಿ ತ್ರಿಮೂರ್ತಿಗಳನ್ನು ಸೃಷ್ಟಿಸಿದ ನಾನು ಜಗತ್ತಿಗೆ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವಲ್ಲಿ ಅವರವರ ಪಾತ್ರಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಆಲೋಚಿಸಲು ಮೂವರು ಪ್ರಭುಗಳಿಗೆ ಸಲಹೆ ನೀಡಿದೆ. ನನ್ನ ಸಲಹೆಯನ್ನು ಅನುಸರಿಸಿದ ಅವರು ತಪಸ್ಸಿಗೆ ತೆರಳಿದರು. ಅವರ ತಪಸ್ಸಿಗೆ ಮೆಚ್ಚಿ ಸಿದ್ಧಿದಾತ್ರಿಯಾಗಿ ಪ್ರತ್ಯಕ್ಷವಾದಾಗ ಅವರಿಗೆ 8 ಅಲೌಕಿಕ ಶಕ್ತಿಗಳನ್ನು ದಯಪಾಲಿಸಿದ್ದಲ್ಲದೆ 9 ಸಂಪತ್ತುಗಳನ್ನು ಹಾಗೂ 10 ಇತರ ರೀತಿಯ ಸಿದ್ಧಿಗಳನ್ನು ದಯಪಾಲಿಸಿದ್ದೇನೆ. ಅವರ ಶಕ್ತಿಗಳು ಅವರವರ ಪತ್ನಿಯರ ರೂಪದಲ್ಲಿವೆ ಮತ್ತು ಅವರು ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವಲ್ಲಿ ಸಹಾಯ ಮಾಡುತ್ತಾರೆ ಎಂದು ಹೇಳಿದೆ. ಪರಶಿವನ ಎಡಭಾಗದಲ್ಲಿ ನೆಲೆಸಿ ಅರ್ಧನಾರೀಶ್ವರನ ರೂಪದಲ್ಲಿ ಬ್ರಹ್ಮ ಬ್ರಹ್ಮಾಂಡವನ್ನು ಸೃಷ್ಟಿಸುವಲ್ಲಿ ಸಹಾಯ ಮಾಡಿದೆ. ನಾನು ಆಧ್ಯಾತ್ಮಿಕ ಅರಿವು ಮತ್ತು ಆನಂದವನ್ನು ಪಡೆಯಲು ಬಯಸುವ ಭಕ್ತರನ್ನು ಆಶೀರ್ವದಿಸುತ್ತೇನೆ. ನನ್ನ ಆರಾಧನೆಯಿಂದ ಅಜ್ಞಾನ ದೂರವಾಗುತ್ತದೆ. ನನ್ನನ್ನು ನೀವು ನವರಾತ್ರಿಯ ಕೊನೆಯ ದಿನ ಪೂಜಿಸಿ ಪ್ರಸನ್ನರಾಗಿ ಎಲ್ಲ ಸಿದ್ಧಿಗಳನ್ನು ಪಡೆಯುತ್ತೀರಿ.
ऐगिरिनन्दिनि नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हे जय जय हे महिषासुरमर्दिनि रम्यकपर्दिनि शैलसुते।